ಇದು ದಟ್ಟ ಅರಣ್ಯದಿಂದ ಸುತ್ತುವರಿದ ಹಳ್ಳಿಯ ಕಥೆ. ಆ ದಟ್ಟ ಕಾಡನ್ನು ದಾಟಿ ಆ ಹಳ್ಳಿಯಲ್ಲೇ ಜೀವನ ಸಾಗಿಸಲು ಹಳ್ಳಿಯ ಜನ ಧೈರ್ಯ ಮಾಡುತ್ತಿಲ್ಲ. ಒಂದು ದಿನ ಕತ್ತೆಯೊಂದು ಆ ಕಾಡನ್ನು ದಾಟಿ ಹಳ್ಳಿಯಿಂದ ಹೊರಗೆ ಹೋಗುತ್ತದೆ. ಕೆಲವೇ ದಿನಗಳಲ್ಲಿ ಗ್ರಾಮಸ್ಥರಿಗೆ ಈ ವಿಷಯ ತಿಳಿದು ಗ್ರಾಮಸ್ಥರೆಲ್ಲ ಮಾತನಾಡಿಕೊಳ್ಳತೊಡಗಿದರು. ಪಕ್ಕದಲ್ಲಿ ನಿಂತಿರುವ ನಾಯಿಗಳು ಸಹ ಈ ಎಲ್ಲಾ ವಿಷಯಗಳನ್ನು ಕೇಳುತ್ತವೆ ಮತ್ತು ನಂತರ ಒಂದು ದಿನ ಆ ನಾಯಿಗಳು ಆ ಕತ್ತೆಯ ವಕ್ರ ಹಾದಿಗಳನ್ನು ಗಮನಿಸುತ್ತವೆ. ಕೆಲವು ದಿನಗಳ ನಂತರ ಕತ್ತೆಗಳು ಮತ್ತು ನಾಯಿಗಳು ಮೂಗು ಮುಚ್ಚಿಕೊಂಡು ಕಾಡನ್ನು ದಾಟಬಹುದು ಎಂಬ ಅಂಶವು ಗ್ರಾಮಸ್ಥರಿಗೆ ತಿಳಿದುಬರುತ್ತದೆ ಮತ್ತು ನಂತರ ಅವರು ಕತ್ತೆ ಮತ್ತು ನಾಯಿಗಳು ಕಾಡಿನಿಂದ ಹೊರಬರಲು ಸಾಧ್ಯವಾದರೆ ಅವರು ಏಕೆ ಹೋಗಬಾರದು ಎಂದು ನಿರ್ಧರಿಸುತ್ತಾರೆ. ನಂತರ ಒಂದು ದಿನ ನಾಯಿಯ ಸಹಾಯದಿಂದ ಎಲ್ಲರೂ ಕತ್ತೆ ಮತ್ತು ನಾಯಿ ಅನುಸರಿಸಿದ ಹಾದಿಗಳನ್ನು ಮೂಗು ಹಾಕಿಕೊಂಡು ಕಾಡಿನಿಂದ ಹೊರಡುತ್ತಾರೆ. ಈಗ ಆ ಮಾರ್ಗವು ಕೆಲವೇ ದಿನಗಳಲ್ಲಿ ಕಚ್ಚಾ ರಸ್ತೆಯಾಗುತ್ತದೆ. ಇದರಿಂದ ಗ್ರಾಮಸ್ಥರೆಲ್ಲರೂ ಹಳ್ಳಿಯಿಂದ ನಗರಕ್ಕೆ ಮತ್ತು ನಗರದಿಂದ ಹಳ್ಳಿಗೆ ಬರುತ್ತಾರೆ. ಒಂದು ದಿನ ಕೆಲವು ಇಂಜಿನಿಯರ್ಗಳು ಹಳ್ಳಿಗೆ ಹೋಗುತ್ತಾರೆ. ನಗರಕ್ಕೆ ಸಂಪರ್ಕ ಕಲ್ಪಿಸಲು ಶಾಶ್ವತ ರಸ್ತೆ ಮಾಡಲು ಎಂಜಿನಿಯರ್ಗಳು ಗ್ರಾಮಕ್ಕೆ ಬರುತ್ತಾರೆ. ಯಾವ ರಸ್ತೆಯನ್ನು ಶಾಶ್ವತಗೊಳಿಸಬೇಕು ಎಂದು ಎಂಜಿನಿಯರ್ಗಳು ಗ್ರಾಮಸ್ಥರನ್ನು ಕೇಳುತ್ತಾರೆ. ಕತ್ತೆ ಸಾಗುವ ಮಾರ್ಗವನ್ನೇ ಶಾಶ್ವತ ರಸ್ತೆಯನ್ನಾಗಿ ಮಾಡಬೇಕು ಎನ್ನುತ್ತಾರೆ ಗ್ರಾಮಸ್ಥರು. ಇಂಜಿನಿಯರ್ಗಳು ಕೆಲವು ದಿನಗಳವರೆಗೆ ರಸ್ತೆಗಳನ್ನು ಪರಿಶೀಲಿಸುತ್ತಾರೆ ಮತ್ತು ಈ ರಸ್ತೆಯು ತುಂಬಾ ಅಂಕುಡೊಂಕಾದ ಮತ್ತು ತುಂಬಾ ಉದ್ದವಾಗಿದೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಆದರೆ ಇನ್ನೊಂದು ಬದಿಯಿಂದ ನಗರಕ್ಕೆ ಸಂಪರ್ಕಿಸುವ ಚಿಕ್ಕ ರಸ್ತೆ ಇದೆ. ಈ ರಸ್ತೆಯು ನಗರಕ್ಕೆ ಸಂಪರ್ಕ ಕಲ್ಪಿಸುತ್ತದೆ ಎಂದು ಗ್ರಾಮಸ್ಥರನ್ನು ಎಂಜಿನಿಯರ್ಗಳು ಕೇಳುತ್ತಾರೆ. ಎಷ್ಟೋ ವರ್ಷಗಳ ಹಿಂದೆ ಕತ್ತೆಯೊಂದು ಇಂದಿಗೂ ಅದೇ ದಾರಿಯಲ್ಲಿ ಸಾಗುತ್ತಿದ್ದೇವೆ ಎನ್ನುತ್ತಾರೆ ಎಂಜಿನಿಯರ್. ಇಂಜಿನಿಯರ್ ಹೇಳುವಂತೆ ನೀವು ಇಲ್ಲಿಯವರೆಗೆ ಹೊಸ ಮತ್ತು ಕಡಿಮೆ ಮಾರ್ಗವನ್ನು ಹುಡುಕಲು ಪ್ರಯತ್ನಿಸಲಿಲ್ಲ. ಇಲ್ಲ ಎನ್ನುತ್ತಾರೆ ಗ್ರಾಮಸ್ಥರು. ಇಂಜಿನಿಯರ್ ಹೇಳುವಂತೆ ನೀವು ಜನರು ನಡೆಯುವ ಹಾದಿಯು ತುಂಬಾ ವಕ್ರವಾಗಿದೆ ಮತ್ತು ಉದ್ದವಾಗಿದೆ. ಆದರೆ ಇಲ್ಲಿ ಕಡಿಮೆ ಮತ್ತು ನೇರವಾದ ಮಾರ್ಗವಿದೆ. ಅದರ ಮೂಲಕ ನಿಮ್ಮ ಸಮಯ ಮತ್ತು ಶಕ್ತಿ ಎರಡನ್ನೂ ಉಳಿಸಬಹುದು. ಇದನ್ನು ಕೇಳಿ ಗ್ರಾಮಸ್ಥರು ಅಚ್ಚರಿಗೊಂಡಿದ್ದಾರೆ. ಈ ಕಥೆಯ ಪಾಠವೆಂದರೆ ಇಂದಿಗೂ ನಾವು ಕೆಲವು ಸಂಪ್ರದಾಯವಾದಿ ಚಿಂತನೆಗಳನ್ನು ಮತ್ತು ಮೂಢನಂಬಿಕೆಗಳನ್ನು ನಾವು ಪ್ರಶ್ನಿಸದೆ ಅನುಸರಿಸುತ್ತಿದ್ದೇವೆ. ನಮ್ಮ ಸಮಯ, ಶಕ್ತಿ ಮತ್ತು ಜೀವನವು ವ್ಯರ್ಥವಾಗುತ್ತಿದೆ. ಆದ್ದರಿಂದ ಉತ್ತಮ ಜೀವನವನ್ನು ನಡೆಸಲು ಭಯವಿಲ್ಲದೆ ಪ್ರಶ್ನೆಗಳನ್ನು ಕೇಳಿ ಮತ್ತು ಹೊಸ ಮಾರ್ಗಗಳನ್ನು ಕಂಡುಕೊಳ್ಳಿ.